ನಮಸ್ಕಾರ ಸ್ನೇಹಿತರೆ, ನನ್ನ ಹಿಂದಿನ ವಿಡಿಯೋದಲ್ಲಿ ನಮ್ಮ ಮನೆ ಬಜೆಟ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೇಳಿದ್ರಿ, ಅದ್ರ ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೆ. ಹಾಗೆ ಮನೆ ಡೋರ್ ಯಾವ ದಿಕ್ಕಲ್ಲಿದೆ ಅಂತೆಲ್ಲ ಕೇಳಿದರೆ ಅದಕ್ಕೂ ಕೂಡ ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ. ಅದ್ರ ಆದ ನಂತರ ನನಗೆ ಬಂದಿರೋ ಅಂಥ ಪ್ರಶ್ನೆ ಬಂದು, ನಿಮ್ಮ ದೇವ್ರ ಮನೆ ಡೋರು ಯಾವ ದಿಕ್ಕಿಗೆ ಇದೆ ಅಂತ ಹೇಳಿ ಒಬ್ಬರು ಕ್ವಶನ್ ಕೇಳಿದರು. ಅವರಿಗೆ ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ದಿಕ್ಕಲ್ಲಿದೆ ಅಂತ ಹೇಳ್ತೀನಿ.
ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಮನೆಯ ಹೋಮ್ ಟೂರ್ಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿತ್ತು, ತುಂಬ ಜನ ಇಷ್ಟಪಟ್ಟಿದ್ರಿ. ಹಾಗೆ ವ್ಯೂಸು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಯಾರಾದರೂ ನನ್ನ ಮನೆ ಹೋಮ್ ಟೂರ್ನ ನೋಡಿಲ್ಲ ಅಥವಾ ನೋಡಬೇಕು ಅನ್ನೋ ಹಾಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕ್ನ ಹಾಕಿರ್ತೀನಿ, ಹೋಗಿ ಒಂದು ಸಲ ವಿಸಿಟ್ ಮಾಡಿ ನೋಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ವಿಷಯಕ್ಕೆ ಬರೋಣ. ಮನೆ ನಮ್ಮದು ದೇವ್ರ ಮನೆ ಡೋರು ಯಾವ ದಿಕ್ಕಲ್ಲಿದೆ ಅಂತ ಹೇಳಿ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಅಂತ ಹೇಳಿದ್ರೆ, ನಮ್ಮದು ಸೈಟ್ ಮತ್ತು ಮೇನ್ ಡೋರು ಕೂಡ ಯಾವ ದಿಕ್ಕಲ್ಲಿದೆ ಅಂತ ಹೇಳಿ ಕೇಳಿದ್ರಿ. ಅದು ನಮ್ಮ ಮನೆಯ ಸೈಟ್
ಸೂರ್ಯನ ಫೇಸಿಂಗಲ್ಲಿ ಇರುವಂಥದ್ದು. ಅದನ್ನು ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ನಿ. ಯಾಕೆ ಅಂದರೆ ಮತ್ತೆ ನೀವು ದೇವ್ರ ಮನೆ ಯಾವ ಫೇಸಿಂಗಲ್ಲಿದೆ ಅಂತ ಹೇಳಿ ಕೇಳಿರೋದಕ್ಕೆ ಮತ್ತೆ ಇನ್ನೊಂದು ಸರಿ ಹೇಳ್ತಿರೋದು. ಮೇಯ್ನ್ ಡೋರ್ ಬಂದು ನಮ್ಮದು ನಂದಿ ಬಾಗಿಲು ಅಂತ ಹೇಳಿದ್ರೆ ಉತ್ತರಕ್ಕೆ ಇರುವಂಥದ್ದು. ಸೂರ್ಯನ ಬಾಗಿಲು ಸೈಟ್ ಇದೆ, ಉತ್ತರಕ್ಕೆ ಮೇಯ್ನ್ ಡೋರ್ ಇದೆ. ದೇವ್ರ ಮನೆ ಬಂದು ಕೆಲವು ಒಬ್ಬೊಬ್ಬರು ಒಂದೊಂದು ರೀತಿ ಸರಿ ಅಂತ ಹೇಳಿ ಇಟ್ಕೊತಾರೆ. ಒಬ್ಬೊಬ್ಬರು ಮುಳುಗೋ ಬಾಗಿಲಿಗೆ ಇಟ್ಕೋತಾರೆ, ಒಬ್ಬೊಬ್ಬರು ನಂದಿ ಬಾಗಿಲಿಗೆ ಇಟ್ಕೋತಾರೆ. ಆದರೆ ನಾವು ಬಂದು ನಮ್ಮ ಮನೆ ಬಂದು ನಂದಿ ಬಾಗಿಲಿತ್ತು, ಹಾಗಾಗಿ ನಾವು ದೇವ್ರ ಮನೇನ ಸೂರ್ಯನ ಬಾಗಿಲೇ ಇರಲಿ. ಯಾಕೆಂದರೆ ನಾವು ಹಳ್ಳಿಗಳಲ್ಲೆಲ್ಲ ನಾವು ನೋಡ್ಕೊಂಬಂದಿರೋ ಹಾಗೆ ಸೂರ್ಯನ ಕಡೆಗೆ ಬಾಗಿಲು ಮಾಡಿರ್ತಾರೆ. ಹಾಗಾಗಿ ನಾವು ಸೂರ್ಯನ ಫೇಸಿಂಗಲ್ಲೇ ಇಟ್ಕೊಂಡಿರೋದು, ಸೂರ್ಯ ಹುಟ್ಟೋ ಕಡೆಗೇ ಫೇಸ್ ಮಾಡಿರೋವಂಥದ್ದು. ಅದು ನಮಗೆ ನಮ್ಮ ಹಾಲ್ಗೂ ಕೂಡ ಒಳ್ಳೆ ಲುಕ್ ಕೊಡುತ್ತೆ. ಹಾಗಾಗಿ ನಾವು ಆ ಫೇಸಿಂಗ್ನ ಇಟ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಮೊದಲೆಲ್ಲ ಇದೇ ರೀತಿ ಇಟ್ಕೋತಾಯಿದ್ರು. ಆದರೆ ಇತ್ತೀಚೆಗೆ ಕೆಲವೊಬ್ಬರು ಮುಳುಗೋ ಬಾಗಿಲು ಕಡೆಗೆ ಸೂರ್ಯ ಮುಳುಗೋ ಕಡೆಗೆ ಇಟ್ಕೊತಾರೆ. ಯಾಕೆಂದರೆ ಸೂರ್ಯನಿಗೆ ನಾವು ಪೂಜೆ ಮಾಡ್ತೀವಿ, ಪೂಜೆ ಮಾಡ್ಬೋದು ಅನ್ನೋ ಲೆಕ್ಕಾಚಾರಕ್ಕೆ ಇಡ್ತಾರಂತೆ. ಅದು ಅವರವರ ಅಭಿಪ್ರಾಯ, ಅವ್ರಿಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಅವ್ರ ನಂಬಿಕೆಗೆ ತಕ್ಕ ಹಾಗೆ ಇಟ್ಕೊಂಡಿರ್ತಾರೆ. ಆದರೆ ನಮ್ಮನೆ ಬಂದು ದೇವ್ರ ಮನೆ ಬಂದು ಈಸ್ಟ್ ಫೇಸಿಂಗಲ್ಲೇ ಇರುವಂಥದ್ದು. ಅದ್ರ ಪಕ್ಕಕ್ಕೆ ನಾವು ಸ್ಟೋರ್ ರೂಮ್ನ ಇಟ್ಕೊಂಡಿದ್ದೀವಿ. ಆ ಸ್ಟೋರ್ ರೂಮ್ ಕೂಡ ಈಸ್ಟ್ ಫೇಸಿಂಗಲ್ಲೇ ಇದೆ.
ಏನಪ್ಪ ಅಂತ ಅಂದರೆ, ದಿನಗಳು ಕಳೀತಾ ಇದ್ದಾಗೆ ಕೆಲವೊಂದು ಸರಿ ನಮಗೆ ಸರಿ ಅನಿಸಿದ್ದು ಇನ್ನೊಬ್ರಿಗೆ ತಪ್ಪು ಅನಿಸುತ್ತೆ, ಆದರೆ ಅವ್ರಿಗೆ ಸರಿ ಅನಿಸಿದ್ದು ನಮಗೆ ಸರಿ ಇಲ್ಲ ಅಂತ ಅನಿಸ್ಬೋದು. ಇದೆಲ್ಲ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು.
ಇದು ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಕೇಳಿದ ಅವರಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ ಮೇಡಮ್. ಹಾಗೆ ನಮ್ಮದು ಸ್ಟೋರ್ ರೂಮ್ ಕೂಡ ಸೂರ್ಯನ ಫೇಸಿಂಗೇ ಇರೋದು. ದೇವ್ರ ಮನೆ ಪಕ್ಕನೇ ಬಂದಿದೆ ನೋಡಿ. ಹಾಗಾಗಿ ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು. ನನ್ನ ಮುಂದಿನ ವಿಡಿಯೋದಲ್ಲಿ ಒಂದು ಡಿಫ್ರೆಂಟ್ ಆದ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಹಾಗೆ ಮನೆಯಲ್ಲಿ ಇರುವಂಥ ಗೃಹಿಣಿಯರಿಗೆ ಒಂದು ಜಾಬ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸ್ಮಾರ್ಟ್ಫೋನ್ನ ಯೂಸ್ ಮಾಡಿಕೊಂಡು ಯಾವುದೇ ಬಂಡವಾಳನ ಹೂಡದೆ ಜೆನ್ಯೂನ್ ಆದಂಥ ಒಂದು ಜಾಬ್ನ ಮಾಡ್ಬೋದು. ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಇನ್ಫಾರ್ಮೇಷನ್ನ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.